ಆಯ್ತಾ ಮೈದಾನ?
ಮೈದಾ.
ಏತು ಮಾಡ್ತಾರಂತ
ಒಂದು ಮುನ್ನೂರು ಗ್ರಾಮ್ಸ್. ಹ್ಞೂ.
ಹ್ಞೂ.
ಅದಕ್ಕೆ ಮೆಣಸು.
ಹ್ಞೂ, ಗಟ್ಟಿ ಬನ್ನಿ.
ಬೇವು ಸೊಪ್ಪು.
ಹ್ಞೂ.
ಶುಂಠಿ, ಕೊಚ್ಚಿಟ್ಟ ಶುಂಠಿ.
ಅಜ್ಜಿ ಶುಂಠಿ.
ಮತ್ತು ಸ್ವಲ್ಪ ಕಡಲೆ ಹಿಟ್ಟು, ಮತ್ತು ಸ್ವಲ್ಪ ಸಕ್ಕರೆ, ಮತ್ತು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಸ್ವಲ್ಪ ಮೊಸರು.
ಚೂರು ಗಟ್ಟಿ ಬನ್ನಿ. ಒಂದು ಕಪ್ ಮೊಸರು.
ಮತ್ತು ಮಿಕ್ಸ್.
ಇದೆಂತ ಮಾಡಲಿಕ್ಕೆ?
ಇದು ಗೋಲಿ ಬಜೆ ಮಾಡುವ ವಿಧಾನ.
ಎಂತ ಬೇಕು, ನೀರಾ?
ನೀರು ಸ್ವಲ್ಪ ಕೊಡಿ.
ಗ್ಲಾಸ್ ಎಲ್ಲಿ ಉಂಟು?
ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು.
ಹ್ಞೂ.
ಬೇಕಾದಷ್ಟೇ ನೀರು ಹಾಕಿ, ಜಾಸ್ತಿ ಹಾಕಬೇಡಿ.
ಹ್ಞೂ, ಜಾಸ್ತಿ ಹಾಕಿದರೆ ಪಾಯಸ ಆಗ್ಬೋದು.
ನೋಡಿಕೊಂಡು ನೀರು ಹಾಕಿ.
ಹ್ಞೂ ಹ್ಞೂ
ಸ್ವಲ್ಪ ನೀರಾಯ್ತಾ?
<laughs> ನೋಡಿ, ಉಂಡೆ ಹಾಕಿ ಹಾಕಿ ನೆಟ್ಟಿ ಏತಾವು. ಹೀಗೆ ಮಿಕ್ಸ್ ಮಾಡಿ ಎಷ್ಟು ಹೊತ್ತು ಇಡಬೇಕು ಹೇಳಿ ಅಲ್ಲ?
ಒಂದು ಮೂರು ನಾಲ್ಕು ಗಂಟೆ ಇಟ್ಟರೆ ಒಳ್ಳೆಯದು.
ಹ್ಞೂ. ಹಾಂ,
ಸ್ವಲ್ಪ ನೀರು ಹಾಕಬೇಕು.
ಮಿಕ್ಸ್ ಆಗ್ತದೆ ಸರಿ. ಸೋಡಾ ಹೊಡಿ ಹೇಳ್ಯಾರಲ್ಲ.
ಸ್ವಲ್ಪ ಅಡಿ ಹಾಕಿದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಹ್ಞೂ, ನೀರು ಭಟ್ರೆ ನಮ್ದು ಅಡಿಗೆದು. ಹ್ಞೂ, ಸಾಕಾ ಅಂತ ನೋಡಿ, ಅಡಿಗೆ ಮಾಡುವುದು ಯಾರು ಅಂತ.
ಹಾಂ, ಅಯ್ಯೋ ಮೊಬೈಲ್ ಬರಲಿ ಸಾಕಾ?
ಹ್ಞೂ ಸಾಕು.
ಹಾಂ, ಇವಾಗ ಇದು ಗೋಲಿ ಬಜೆ ಮಾಡಲಿಕ್ಕೆ ಮಾಡಿರುವಂತಹ ನೋಡಿ ಎಂತ ಮಿಕ್ಸಿಂಗ್ ಹೇಗೆ ಆಗಿದೆ. ಇನ್ನೂ ಒಂದು ನಾಲ್ಕು ಗಂಟೆ ಹೀಗೆ ಇಡಬೇಕಂತೆ. ಯಾಕಂತ ಹೇಳಿದರೆ ಯಾಕೆ ಹಾಂ ಸ್ವಲ್ಪ ಹುಳಿ ಹುಳಿ ಹತ್ತು ಹುಲಿ ಹಾಂ ಹುಳಿ ಎಂತ ಇರ್ಬಲ್ಲಾಗೆ ಹಾಂ ಸ್ವಲ್ಪ ಹುಳಿ ಬರಬೇಕಂತೆ.
ಸ್ವಲ್ಪ ಹುಳಿ ಬರಬೇಕು, ಹುಳಿ ಬರಬೇಕು.
ನಾನು ಹ್ಞೂ ಮತ್ತೆ ಸಿಗುವ ಬೇಡ.
ಮತ್ತೆ ಮತ್ತೆ ಸಿಗುವ.
ಈಗ ಹೀಗೆ ಮಿಕ್ಸಿಂಗ್ ಮಾಡಿ ಇಡುದು, ಮತ್ತು ಸಂಜೆ ಎಣ್ಣೆಯಲ್ಲಿ ಬಿಡಲಿಕ್ಕುಂಟು ಗೋಲಿ ಬಜೆ ಹೇಗೆ ಅಂತೇಳಿ. ಮತ್ತೆ ಓಕೆ ನೋಡುವ ಎಂತ ಎಂತಂತ ಹೇಳಿದ್ರಲ್ಲ, ಇನ್ನು ತುಂಬ ಐಟಮ್ಸ್ ಆಗಲಿಕ್ಕುಂಟು. ಇದು ಯಾಕೆ ಅಂತ ಹೇಳಿದರೆ ಚೌತಿಗೆ ಗಣಪತಿಗೆ ಇಡಲಿಕ್ಕೆ ಒಂದು ಐಟಮ್ಸ್ ರೆಡಿ ಆಗ್ತಾ ಬಂತು. ಇನ್ನು ಎಣ್ಣೆಯಲ್ಲಿ ಕಾಯಿಸಲಿಕ್ಕೆ ಮಾತ್ರ ಬಾಕಿ ಇರುವಂಥದ್ದು. ಓಕೆ, ಮತ್ತು ಇನ್ನೆಂತ ಬೇರೆ ಮಾಡಲಿಕ್ಕೆ ಉಂಟು ಹೇಳಿ? ಚೌತಿಗೆ ಸ್ಪೆಷಲ್ ಹೇಳಿ
ಮತ್ತೆ ನೋಡುವ.
ನೋಡುವಂತ. ಆಯಿತು, ನನಗೇನು ಹ್ಞೂ ಇನ್ನೇನೋ ಇರಬೇಕು, ಏ ಸೀಕ್ರೆಟ್ ಹೇಳುವುದಿಲ್ಲ ಏನೆಲ್ಲ ಮಾಡಲಿಕ್ಕೆ ಉಂಟು ಅಂತೇಳಿ. ಮೊದಲೇ ಹೇಳಿದರೆ ಒಂದು ಇದಿರುವುದಿಲ್ಲ ಅಂತ ಹಾಗೆ. ಹಾಂ, ಇವಾಗ ಇಷ್ಟು ಸಾಕು.
ಎಷ್ಟು?
ಹ್ಞೂ ಓಕೆ, ಇನ್ನು ಮತ್ತೆ ಏನೇನೆಲ್ಲ ಐಟಮ್ಸ್ ಮಾಡಲಿಕ್ಕೆ ಉಂಟು ಅಂತೇಳಿ ಮತ್ತೆ ನೋಡುವ. ಓಕೆ, ಬಾಯ್. ಇದು ತೆಂಗಿನ ತುರಿ ಗ್ರೈಂಡ್ ಮಾಡಿ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಇದೆಂತ ಮಾಡಲಿಕ್ಕೆ ಹೇಳಿ?
ತೆಂಗಿನಕಾಯಿಯ ಒಂದು ಕೊಬ್ಬರಿ ಮಿಠಾಯಿ,
ಕೊಬ್ಬರಿ ಮಿಠಾಯಿ ಅಂತೆ ನೋಡಿ. ತೆಂಗಿನ ತುರಿಯನ್ನು ಸ್ವಲ್ಪ ಗ್ರೈಂಡ್ ಮಾಡಿ ಹೀಗೆ ಫ್ರೈ ಮಾಡುವಂಥದ್ದು.
ಬೆಲ್ಲ ಎಲ್ಲ ಹಾಕಿ.
ಮತ್ತು ಬೆಲ್ಲದ ಒಂದೆಲಗ ಪಾಕ ಮಾಡಲಿಕ್ಕುಂಟು, ಅದು ಮಾಡಿ ಉಂಡೆಯ ಮಾಡುವಂಥದ್ದು. ಉಂಡೆ ಅಲ್ಲ, ಗಣಪತಿಗೆ ಇಡಲಿಕ್ಕೆ ಆಯಿತಾ. ಹ್ಞೂ ನಿನ್ನೆ ಕೂಡ ಒಮ್ಮೆ ಮಾಡಿದರು ಟೇಸ್ಟ್ ನೋಡಲಿಕ್ಕೆ, ಅದು ಇಲ್ಲಿಂಟು ಬಾಕ್ಸಲ್ಲಿ. ಇಲ್ಲಿ ನೋಡಿ ಇಷ್ಟು ಮಾಡಿಟ್ವಿ. ಅಂದರೆ ನಾವು ಇದನ್ನು ನಿನ್ನೆ ತಿಂದ್ವಿ, ಹಾಗೆ ಗಣಪತಿಗೆ ಇಡುದು ಬೇಡ, ಇದು ವಾಪಸ್ ಶುರುವಿಂದ ಮಾಡುವ ಬೇರೆ ಅಂತೇಳಿ. ಇದು ನೋಡಿ ಎಷ್ಟು ಚಂದ ಬಂದಿದೆ ಅಂತೇಳಿ. ನಾವು ಶಾಲೆಗೆ ಹೋಗುವಾಗ ಇದನ್ನು ತೆಕೊಂಡು ತಿಂತಾ ಇದ್ವಿ ಅಂಗಡಿಯಿಂದ, ಈಗ ಮನೆಯಲ್ಲೇ ಮಾಡಿದ್ವಿ. ಸೂಪರ್ ಉಂಟು ನೋಡಿ. ವಾವ್, ಈ ಮಲ್ಲೈಕೆ ಎರಡು ರೂಪಾಯಿ, ಎರಡು ರೂಪಾಯಿ ಉಂಟಂತೆ ಈಗ ನೋಡಿ. ಇಲ್ಲಿ ನೋಡಿ ಬೆಲ್ಲ ಹೀಗೆ ಚೆನ್ನಾಗಿ ಕಟ್ ಮಾಡಿ ಒಂದೆಲ್ಲ ಪಾಕ ಮಾಡಲಿಕ್ಕೆ. ನೋಡಿ ಈಗ ತೆಂಗಿನ ತುರಿಯನ್ನು ಫ್ರೈ ಮಾಡಿ ಆಯಿತು. ಇವಾಗ ಒಂದು ಬೌಲಲ್ಲಿ ಹಾಕಿಟ್ಟಿದ್ದೇನೆ. ಹಾಗೆ ಇಲ್ಲಿ ನೋಡ್ಬೋದು ಬೆಲ್ಲ ಎಲ್ಲ ಕಟ್ ಮಾಡಿ ಆಯಿತು ಚಿಕ್ಕ ಚಿಕ್ಕದಾಗಿ. ಸ್ವಲ್ಪ ಏಲಕ್ಕಿಯನ್ನು ಹುಡಿ ಮಾಡಿ ಇಟ್ಟಿದ್ದೇವೆ ನೋಡಿ. ಇದು ಏಲಕ್ಕಿ ಹುಡಿ, ಅಂದರೆ ಸ್ವಲ್ಪ ಪರಿಮಳ ಬರಲಿಕ್ಕೆ ಬೇಕಾಗಿ ಏಲಕ್ಕಿ ಹುಡಿಯನ್ನು ಹುಡಿ ಮಾಡಿ ಇಟ್ಟದ್ದು.
ಸ್ವಲ್ಪ ನೀರು ಹಾಕಿ ಫ್ರೈ ಮಾಡಬೇಕು ಚೆನ್ನಾಗಿ ನೋಡಿ. ಹ್ಞೂ
ಕುಡ್ದ
ಏಲಕ್ಕಿ ಒಂದೆಲ ಪಾಕ ಅಂಡ ತುಕ್ಕ ಸೈಪಲೆ. ಹಾಂ, ಒಂದೆಲ ಪಾಕ ಆಯಿತು ನೋಡಿ, ಬಿಟ್ಟು ಬಿಟ್ಟು ಈ ರೀತಿ. ಹ್ಞೂ ಹ್ಞೂ ಸ್ವಲ್ಪ ಹಾಳು ಹಾಕ್ಲಿಕ್ಕೆ ಉಂಟು ನೋಡಿ.
ಪೇರು ರೆಡಿ.
ಓ ಓ ಓ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನನ್ನ ಅಡಿಯರ ತುಪ್ಪ ಮಾಡ್ಯಾರ, ಸ್ವಲ್ಪ ತುಪ್ಪ ಹಾಕ್ಲಿಕ್ಕೆ ಉಂಟಾಯ್ತಾ. ಹಾಗೆ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು.
ಬೇಡ.
ಹ್ಞೂ ಇನ್ನು ತೆಂಗಿನ ತುರಿ.
ಅದು ಗಟ್ಟಿ ಆಗುವವರೆಗೆ ಮಿಕ್ಸ್ ಮಾಡಬೇಕು.
ಹ್ಞೂ ಚೆನ್ನಾಗಿ ಫ್ರೈ ಆಯಿತು. ತುಪ್ಪ ಹಾಕಬೇಕು ಒಂದು ಬಟ್ಟಲಿಗೆ. ತುಪ್ಪ ಹಾಕಿ ಗ್ಯಾಸ್ ಆಫ್ ಮಾಡ್ಬೋದ. ಹ್ಞೂ
ಇನ್ನು ಸ್ವಲ್ಪ ಇದಾದ್ಮೇಲೆ ಉಂಡೆ ಉಂಟು.
ಆಯಿತಾ. ಹ್ಞೂ
ನೋಡಿ, ಇಷ್ಟೇ ಆದದ್ದು. ಅಂದರೆ ನಾವು ಸ್ವಲ್ಪ ಮಾಡಿದ್ದು, ಅಂದರೆ ನಿನ್ನೆ ನಮಗೆ ತಿನ್ನಲಿಕ್ಕೆ ಬೇರೆ ಮಾಡಿದ್ದಿಲ್ಲ, ಇದು ಬೇರೆ ಇಡ್ಲಿಕ್ಕೆ. ನೋಡಿ ತಟ್ಟೆಯಲ್ಲಿ ಇದು ಗೇರು ಬೀಜ ಸ್ವಲ್ಪ ಫ್ರೈ ಮಾಡಿ ಹೀಗೆ ಉಂಡೆ ಮಾಡಿ ಇಟ್ಟದ್ದು. ಓಕೆ, ನಾವು ನಿನ್ನೆ ಈ ರೀತಿ ಮಾಡಿದ್ದು ನೋಡಿ, ಬೆಲ್ಲ ಕಟ್ಟೆ ಕಟ್ಟೆ, ಇದು ಉಂಡೆ ಮಾಡಿದ್ದು ಹಾಗೆ. ಓಕೆ, ಇನ್ನೇನೆಲ್ಲ ಐಟಮ್ಸ್ ಮಾಡ್ಲಿಕ್ಕೆ ಉಂಟು ಗೊತ್ತಿಲ್ಲ, ಮತ್ತೆ ನೋಡುವ ಆಯ್ತಾ. ಬಾಯ್.
ನಾಳೆ ರಜೆ.
ಇವಾಗ ಇಲ್ಲಿ ನೋಡ್ಬೋದು ಗೋಳಿ ಬಜೆ ರೆಡಿ ಆಯಿತು.
ಗೋಳಿ ಬಜೆ ಹೊಟ್ಟೆ ತುಂಬ ನೀರ್ಲಿ ಬಜೆ.
ಅಂದರೆ ಸ್ವಲ್ಪ ಕಂದು ಬಣ್ಣಕ್ಕೆ ಬಂತು, ಅಷ್ಟು ಬಂದರೆ ಸಾಕು. ಹಾಗೆ ಇವಾಗ ಇಲ್ಲಿ ಗೋಳಿ ಬಜೆ ರೆಡಿ ಆಯಿತು. ಇವಾಗ ತೆಗಿತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಈ ರೀತಿಯಲ್ಲಿ ರೆಡಿ
ನಮ್ಮ ಕೋಳಿ ಬಜೆ ತಯಾರ್
ರೆಡಿ ಆಯಿತು.
ಆಯಿತು. ಇನ್ನು ದೇವರಿಗೆ ಇಡ್ಲಿಕ್ಕೆ ನೋಡ್ತಾ
ರೆಡಿ ಆಯ್ತು ನೋಡಿ.
ನೆಕ್ಸ್ಟ್
ಇರುವಂಥದ್ದು. ಹಾಗೆ ಬಿಸಿ
ನೆಕ್ಸ್ಟ್
ನೆಕ್ಸ್ಟ್.
ಬಿಸಿ ಉಂಟು ಇವಾಗ.
ತಿನ್ನುವಾಗ ನೋಡುವ.
ಹಾಯ್ ಮಾಡಿ. ಹಾಯ್ ಹಾಯ್
ಹಾಯ್ ಉಂಡ್ಲುಕ ಮಂತೊಂದುಲ್ಲೆರ್ ಇತ್ತೆ ಕಡೆ ಉಂಟು ಕಡೆ ಉಂಟು.
ಪೋಡಿ ಮಾಡುತ್ತಿದ್ದೀವಿ.
ಕಟ್ ಮಾಡು.
ಹ್ಞೂ
ಈಗ ನಾವು ಪೋಡಿ ಮಾಡ್ತಿದ್ದೇವೆ.
ಅದಕ್ಕೆ
ಅದಕ್ಕೆ
ಗೆಣಸು
ಗೆಣಸು ಕಟ್ ಮಾಡ್ತಿದ್ದೇವೆ ಈಗ ಪೋಡಿ ಮಾಡೋದಕ್ಕೆ.
ಸಣ್ಣ ಸಣ್ಣ ಪೀಸ್ ಮಾಡಬೇಕು.
ನೋಡ ಹೇಗೆ ಪೋಡಿ ಆಗ್ತದಂತ ಎಲ್ಲ.
ಸಣ್ಣ ಪಿ ಸಣ್ಣ ಸಣ್ಣ ಮೊದಲು ಸಣ್ಣ ಸಣ್ಣಾಗಿ ಪೀಸ್ ಮಾಡಬೇಕು.
ಫಸ್ಟ್ ಇದನ್ನು ನಾನು ಹೇಳ್ತೀನಿ. ಅಲ್ಲಿ ಫಸ್ಟ್ ಇರುವ ಬೆಲ್ ಇದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ.
ಸ್ವಲ್ಪ
ಇದು ಕಟ್ ಮಾಡಬೇಕಾದ್ರೆ ಹುಷಾರು.
ರುಚಿಗೆ ತಕ್ಕಷ್ಟು
ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕು ಮೊದಲು.
ಮತ್ತು ಸ್ವಲ್ಪ ನೀರು ಹಾಕಿ.
ಸ್ವಲ್ಪ ನೀರು ಹಾಕಬೇಕು. ಮತ್ತೆ ಮತ್ತೆ ಕಲಡಿಸಬೇಕು.
ಮಿಕ್ಸ್ ಮಾಡಬೇಕು.
ಕಡಲೆ ಹಿಟ್ಟಲ್ಲ,
ಹ್ಞೂ
ಅದಕ್ಕೆ ಒಂದು ಖಂಡಿತ
ಮತ್ತೆ ಕಡಲೆ ಹಿಟ್ಟನ್ನು ಹಾಕಬೇಕು.
ಅದೆಂತ ಇನ್ನು ವಾಯ್ಸು
ಹಾಂ ಅದಕ್ಕೆ
ಉಪ್ಪು ನೀರಲ್ಲಿ ಕಲ ಕಲಡಬೇಕು.
ಕಲ್ಲಡ ಅಂತ ಭಾಷೆ
ಎಸ್ ಮಿಕ್ಸ್ ಆಗಬೇಕು. ಅದಾದ ಮೇಲೆ ಕಡಲೆ ಹಿಟ್ಟನ್ನು ಹಾಕಬೇಕು.
ಹ್ಞೂ
ಎಷ್ಟು ಬೇಕೋ ಅಷ್ಟು ಹಾಕಬೇಕು, ಹೆಚ್ಚು ಹಾಕಬಾರದು.
ಹ್ಞೂ ಸ್ವಲ್ಪ ಹ್ಞೂ
ಅದೆಂತದು?
ಇದು ಮೈದಾ ಸ್ವಲ್ಪ
ಸ್ವಲ್ಪ ಮೈದಾ ಹಿಟ್ಟಿಡಬೇಕು, ಹಾಕಬೇಕು.
ಕೆಳಗಿನದೆ
ಮೈದಾ ಹಿಟ್ಟನ್ನು ಹಾಕಬೇಕು ಸ್ವಲ್ಪ, ಜಾಸ್ತಿ ಇತ್ತಲ್ಲ ಸ್ವಲ್ಪ ಹಿಟ್ಟು.
ಸ್ವಲ್ಪ
ಎಂತ ಹಾಕಬೇಕು?
ಜೀರಿಗೆ ಹಾಕಬೇಕು.
ಇನ್ನು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಬೇಕು, ಸ್ವಲ್ಪಲೇ ಹಾಕಬೇಕು.
ಇವಾಗ
ಮಿಕ್ಸ್ ಮಾಡಿಕಲ್ಲ.
ಇನ್ನು ನೀರು ಹಾಕಿ,
ನೀರು ಹಾಕಬೇಕು. ಮತ್ತೆ ನೀರು ಹಾಕಿ ಮಿಕ್ಸ್ ಮಾಡಬೇಕು.
ನೀರು ನೋಡಿಕೊಂಡು ಹಾಕಿ.
ನೀರು ನೋಡಿಕೊಂಡು ಹಾಕಿ, ಹೆಚ್ಚು ಹಾಕಿದರೆ ಮತ್ತೆ ಲಾಸ್ ಆಗುತ್ತೆ.
ಇಲ್ಲಿ ನೋಡ್ಬೋದು ಮರಗೆಣಸಿನ ಪೋಡಿ ಮಾಡಲಿಕ್ಕೆ ಇಲ್ಲಿ ಮಿಕ್ಸಿಂಗ್ ಮಾಡ್ತಾ ಇದ್ದಾರೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಇದು ತುಂಬ ಕಡಲೆ ಹಿಟ್ಟೆಲ್ಲ ತುಂಬ ನೈಸಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಈ ರೀತಿ ಮಿಕ್ಸ್ ಮಾಡಿದ ನಂತರ ಬಾಣಲೆಯಲ್ಲಿ ಬಿಡ್ತಾ ಇದ್ದಾರೆ ನೋಡಿ ಈ ರೀತಿ. ಅಂದರೆ ತುಂಬ ನೀರುಳ್ಳಿ ಬಜೆ ಬಜೆ ಆಯಿತು. ಹಾಗೆ ಇವಾಗ ನೋಡ್ಬೋದು ಪೋಡಿ ಮಾಡ್ತಾ ಇದ್ದಾರೆ. ಹಾಗೆ ಅಂದರೆ ನಾವು ವರ್ಷವೂ ಈ ರೀತಿ ಮಾಡುವಂಥದ್ದಂತೆ, ಅಂದರೆ ಎಣ್ಣೆಯಲ್ಲಿ ಕಾಯಿಸ್ತಾರೆ ಪೋಡಿ ಆಗಿರ್ಬೋದು, ನೀರುಳ್ಳಿ ಬಜೆ, ಗೋಳಿ ಬಜೆ, ಹಾಗೆ ಮತ್ತು ಉಂಡ್ಲುಕ ಉಂಡ್ಲುಕ ಅಂತ ಹೇಳ್ತಾರಲ್ಲ, ಸೊ ಅದು. ಹಾಗೆ ಇಲ್ಲಿ ನೋಡ್ಬೋದು ಇವಾಗ ಪೋಡಿ ರೆಡಿ ಆಗಿದೆ. ಅಂದರೆ ಎಲ್ಲ ವೀಡಿಯೋಸ್ ಮಾಡಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋದ್ದು. ಇನ್ನು ಇವಾಗ ಇಲ್ಲಿ ನನ್ನ husband ನೋಡ್ಬೋದು ಇಲ್ಲಿ ನೀರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದಾರೆ ನೀರುಳ್ಳಿ ಬಜೆ ಮಾಡಲಿಕ್ಕೆ. ನೀರುಳ್ಳಿ ಬಜೆ ಸಾರಿ, ಹಾಗೆ ನೀರುಳ್ಳಿ ಬಜೆ ಅಂತ ಹೇಳ್ತಾರೆ, ಸೊ ನೀರುಳ್ಳಿ ಬಜೆ ಅಂತಲೂ ಹೇಳ್ತಾರೆ. ಹಾಗೆ ಇಲ್ಲಿ ಚೆನ್ನಾಗಿ ನೀರುಳ್ಳಿಯನ್ನು ಹುಡಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅದರ ಫುಲ್ ಕಟ್ ಮಾಡಿರುವಾಗ ಜಾಯಿಂಟ್ ಆಗಿರ್ತಲ್ಲ, ಸೊ ಅದನ್ನೆಲ್ಲ ಬಿಡಿಸಬೇಕು. ಹಾಗೆ ನೆಕ್ಸ್ಟ್ ಇದಕ್ಕೆ ಕೂಡ ಅದೇ ರೀತಿ ಹಿಟ್ಟೆಲ್ಲ ಮಾಡಲಿಕ್ಕೆ ಉಂಟು. ಇಲ್ಲಿ ನೋಡ್ಬೋದು ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದಾರೆ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಮತ್ತೆ ಬೇಕು ಅಂತ ಹೇಳಿದರೆ ಸ್ವಲ್ಪ ಮೆಣಸಿನ ಹುಡಿ ಹಾಕ್ಕೊಳ್ಬೋದು, ಸ್ವಲ್ಪ ಖಾರ ಖಾರ ಆಗಲಿಕ್ಕೆ. ಹಾಗೆ ಇಲ್ಲಿ ಇವಾಗ ಮೆಣಸಿನ ಹುಡಿ ಹಾಕ್ಕೊಳ್ತಾ ಇದ್ದಾರೆ. ಓಕೆ, ಹಾಗೆ ಇನ್ನು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಹೆಚ್ಚು ನೀರು ಹಾಕ್ಕೊಳ್ಬಾರ್ದು, ನೀರುಳ್ಳಿಯಲ್ಲಿ ಇರುವಂತಹ ನೀರೇ ಬಿಡ್ತದೆ ಅದು. ಕಡಲೆ ಹುಡಿ ನಾವು ನೀರು ಮಾಡಿ ಹಾಕುವಂಥದ್ದಲ್ಲ, ಡೈರೆಕ್ಟಾಗಿ ಕಡಲೆ ಹುಡಿಯನ್ನು ಈ ರೀತಿಯಲ್ಲಿ ಈರುಳ್ಳಿಗೆ ಹಾಕುವಂಥದ್ದು. ಓಕೆ, ಹಾಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ನೀರು ಬೇಕು ಅಂತಾದರೆ ಮಾತ್ರ ಹಾಕ್ಕೊಂಡ್ರೆ ಸಾಕಾಗ್ತದೆ. ಮತ್ತು ಇದು ಹಾಗೆ ಸ್ವಲ್ಪ ಮೈದಾ ಹುಡಿ ಕೂಡ ಹಾಕ್ಕೊಳ್ಬೇಕು. ಹಾಗೆ ಚೆನ್ನಾಗಿ ನೆಕ್ಸ್ಟ್ ಸ್ವಲ್ಪ ಎಂತ ಅಕ್ಕಿ ಹುಡಿ ಇದ್ದರೆ ಹಾಕ್ಕೊಳ್ಬೋದು, ಹಾಗೆ ಹಾಕ್ಕೊಳ್ತಾ ಇದ್ದಾರೆ ಇಲ್ಲಿ. ನೆಕ್ಸ್ಟ್ ಸ್ವಲ್ಪ ಇದು ಎಂತ ಏಲಕ್ಕಿ, ಅಂದರೆ ಸ್ಮೆಲ್ ಬರಲಿಕ್ಕೆ, ಅಂದರೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿರ್ತೇವಲ್ಲ, ಹಾಗೆ ಸ್ಮೆಲ್ ಬರಲಿಕ್ಕೆ ಸ್ವಲ್ಪ ಏಲಕ್ಕಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗ ಅದರ ನೀರು ಈರುಳ್ಳಿಯಲ್ಲಿರುವಂತಹ ನೀರೆಲ್ಲ ಬಿಡ್ತದೆ. ಅದು ಸಾಕಾಗಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ನೀರು ಹಾಕಿ ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಒಂದು ಸೈಡಲ್ಲಿ ಒಂದು ಎಣ್ಣೆ ಕುದಿಲಿಕ್ಕೆ ಇಟ್ಟಿರ್ತೇವಲ್ಲ ಆಲ್ರೆಡಿ, ಇದು ಪೋಡಿ ಮಾಡಿರುವಂತಹ ಎಣ್ಣೆ ಇತ್ತು, ಹಾಗೆ ಮತ್ತು ಬೇರೆ ಮಾ ಹಾಕೋದು ಬೇಡ ಅಂತ ಹೇಳಿ ಅದೇ ಎಣ್ಣೆಗೆ ಸ್ವಲ್ಪ ಬೇವು ಸೊಪ್ಪು ಹಾಕಿ ನೀರುಳ್ಳಿಯನ್ನು ಬಿಡ್ತಾ ಇದ್ದಾರೆ ನೋಡಿ ಈ ರೀತಿಯಲ್ಲಿ ನೀರುಳ್ಳಿ ಬಜ್ಜಿ. ಓಕೆ, ಇನ್ನು ನೆಕ್ಸ್ಟ್ ಉಂಡ್ಲುಕ ಮಾಡಲಿಕ್ಕಿದೆ. ಇಲ್ಲಿ ನೋಡ್ಬೋದು, ಅಂದರೆ ನಾವು ಎಲ್ಲ ಗ್ಯಾಸಲ್ಲೇ ಮಾಡಲಿಕ್ಕೆ ಆಗುದಿಲ್ಲ, ಅಂದರೆ ಇದು ಇಲ್ಲಿ ಉಂಡುಲುಕ ಅಂತ ಹೇಳ್ತಾರಲ್ಲ, ಸೊ ಅದನ್ನು ಮಾಡ್ತಾ ಇದ್ದಾರೆ ಅತ್ತಿಗೆ. ಹಾಗೆ ನಾವೆಲ್ಲರೂ ಸೇರಿ ಉಂಡೆ ಮಾಡಿದ್ವಿ. ನೆಕ್ಸ್ಟ್ ನಾವು ಇಲ್ಲಿ ಇವಾಗ ಎಣ್ಣೆಯಲ್ಲಿ ಬಿಡ್ತಾ ಇದ್ದಾರೆ ಅತ್ತಿಗೆ ನೋಡಿ. ಅಂದರೆ ಅದಕ್ಕೆ ತುಂಬ ಹೊತ್ತು ಬೇಕಾಗ್ತದೆ, ಹಾಗೆ ಎಣ್ಣೆ ಕುದೀತಾ ಇರಬೇಕು. ಸೊ ಹಾಗೆ ನಾವು ಒಲೆಯಲ್ಲಿ ಮಾಡಿರುವಂಥದ್ದು ತುಂಬ ಕುದೀತಾ ಇರುವಾಗ ಈ ರೀತಿ ಹಾಕುವಂಥದ್ದು. ಹಾಕಿ ಅಂದರೆ ತುಂಬ ಹೊತ್ತು ಬೇಕಾಗ್ತದೆ, ಹಾಗೆ ಹಾಕಿ ಜಸ್ಟ್ ಹಾಕಿಬಿಟ್ಟು ಚೆನ್ನಾಗಿ ಮೇ ಮಿಕ್ಸ್ ಮಾಡಿ ನೆಕ್ಸ್ಟ್ ಬಂದು ಎಲ್ಲ ಏನಾದರೂ ಬೇರೆ ಕೆಲಸ ಮಾಡ್ಬೋದು. ಹೀಗೆ ಜಸ್ಟ್ ಮಿಕ್ಸ್ ಮಾಡಿ, ಯಾಕಂತೇಳಿದ್ರೆ ಅಷ್ಟು ಹೊತ್ತು ಬೇಕಾಗ್ತದೆ ಅದು ಬೇಯಲಿಕ್ಕೆ. ಹಾಗೆ ಇಲ್ಲಿ ನಾನು ಮತ್ತು ತನ್ವಿತ್ ಇಲ್ಲಿ ಹೊದಿಲಿನಲ್ಲಿರುವಂತಹ ಧೂಳು ಮತ್ತು ಅದರಲ್ಲಿರುವಂತಹ ಎಲ್ಲ ಕಸ ಎಲ್ಲ ಇರ್ತಲ್ಲ ಅದನ್ನೆಲ್ಲ ಹೆಕ್ತಾ ಇದ್ದೇವೆ. ಅದಾದಮೇಲೆ ನೀವು ಇಲ್ಲಿ ನೋಡ್ಬೋದು ದೇವರಿಗೆ ಅಂದರೆ ಹಣ್ಣು ಹಂಪಲು ಪ್ರಸಾದ ಎಲ್ಲ ಮಾಡಿದ್ವಲ್ಲ, ನಾವು ಮಾಡಿರುವಂತಹ ತಿಂಡಿ ಎಲ್ಲ ಇಲ್ಲಿ ಬಡಿಸಿ ಇಟ್ಟಿದ್ದೇವೆ ನೋಡಿ. ಹಾಗೆ ವರ್ಷಲೂ ಇದು ನಾವು ಗಣಪತಿಗೆ ಅಂದರೆ ಚೌತಿಗೆ ಈ ರೀತಿ ಮಾಡ್ತೇವೆ. ಸೊ ನನಗೆ ಫಸ್ಟ್ ಸೆಕೆಂಡ್ ಇದು ನಮ್ಮ ಮದುವೆ ಆದ ನಂತರ ಸೆಕೆಂಡ್ ಇಯರದ್ದು ಚೌತಿ. ಸೊ ಇಲ್ಲಿ ನೋಡ್ಬೋದು ಈ ರೀತಿ ಎಲ್ಲ, ಅಂದರೆ ನಮ್ಮ ತಾಯಿ ಮನೆಯಲ್ಲಿ ಹೀಗೆಲ್ಲ ಗಮ್ಮತ್ತೇನು ಮಾಡ್ತಾ ಇರಲಿಲ್ಲ. ಸೊ ಇಲ್ಲಿ ಹೀಗೆಲ್ಲ ಗಮ್ಮತ್ತೆಲ್ಲ ಮಾಡ್ತೇವೆ ನೋಡಿ, ಇಷ್ಟೆಲ್ಲ ಗಮ್ಮತ್ತು ಮಾಡಿದ್ದೇವೆ ಚೌತಿಗೆ. ಅದಾದಮೇಲೆ ಎಲ್ರಿಗೆ ತೀರ್ಥ ಎಲ್ಲ ಹಂಚ್ತಾ ಇದ್ದಾರೆ ನೋಡಿ. ನನ್ನ husband ಇಲ್ಲಿ ತೀರ್ಥ ಕೊಡ್ತಾ ಇದ್ದಾರೆ. ಅಂದರೆ ನಾನು ಸ್ವಲ್ಪ ಮಗುವಿನೊಟ್ಟಿಗೆ ಇದ್ದೆ, ಅಂದರೆ ಹೊರಗಡೆ ಅಲ್ಲಿ ಕೂತ್ಕೊಂಡಿದ್ದೆ. ಹಾಗೆಯೇ ನಾನು ಅಷ್ಟೊಂದು ವಿಡಿಯೋದಲ್ಲಿ ಕಾಣಿಸ್ಲಿಲ್ಲ, ಅಂದರೆ ಮಗುವಿನ ಕೆಲಸ ಆಗುವಾಗ ಮತ್ತು ಅವನಿಗೆ ತಿನ್ನಿಸ್ಲಿಕ್ಕೆಲ್ಲ ಇರ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ನಾನು ಇಲ್ಲಿಗೆ ಬರುವಾಗ. ಅಂದರೆ ಇವಾಗ ನೋಡ್ಬೋದು ಮಗುವನ್ನು ಇಲ್ಲಿ ಮಲಗಿಸಿದ್ದೇನೆ ನೋಡಿ. ಹಾಗೆ ಇಲ್ಲಿ ಅಡ್ಡ ಬಿದ್ದು ದೇವರ ಆಶೀರ್ವಾದ ಪಡ್ಕೊಳ್ತಾ ಇದ್ದೇವೆ ನೋಡಿ. ಅದಾದಮೇಲೆ ಅಂದರೆ ಪ್ರಸಾದ ಎಲ್ಲ ಎಲ್ಲರಿಗೆ ಹಂಚುತ್ತಾರೆ. ಇವಾಗ ನಾವು ದೇವರಿಗೆ ಬಡಿಸಿದೆಲ್ಲ ಇರ್ತದಲ್ಲ, ಅದನ್ನೆಲ್ಲ ಎಲ್ಲರಿಗೆ ಹಂಚಲಿಕ್ಕುಂಟು. ಅಂದರೆ ನಾವೇ ನೆಂಟರೇನಿರಲಿ ಯಾರಿರಲಿಲ್ಲ, ಅಂದರೆ ಅತ್ತಿಗೆ ಅವರು ಬಂದಿದ್ದರು, ಹಾಗೆ ಅತ್ತಿಗೆಯ ಮಕ್ಕಳು ಮತ್ತು ನಾವೇ. ಹಾಗೆ ಇಲ್ಲಿ ನೋಡ್ಬೋದು ಇವಾಗ ಮಕ್ಕಳು ಇಬ್ಬರನ್ನು ಕೂಡ ಇಲ್ಲಿ ದೇವರ ಹತ್ರ ಅಡ್ಡ ಬೀಳಿಸಿದ್ದು. ಹಾಗೆ ಮತ್ತು ನಾವು ಕೂಡ ನೋಡಿ ಮಕ್ಕಳು ಏನಾದರೂ ತೆಕೊಳ್ತಾ ಇದ್ದಾರೆ ನೋಡಿ, ಫ್ರೂಟ್ಸ್ ಎಲ್ಲ ಏನಾದರೂ ತಿನ್ನಲಿಕ್ಕೆ ಅವರಿಗೆ ಗೊತ್ತಿರುವುದಿಲ್ಲಲ್ಲ. ಸೊ ಹಾಗೆ ಎಲ್ ಬಡಿಸಾದ್ಮೇಲೆ ಎಲ್ಲರೂ ತೆಕ್ಕೊಂಡು ಹಂಚಿ ತಿನ್ನುವಂಥದ್ದು. ಹಾಗೆ ಮಗುವನ್ನು ಹಾಗೆ ಹತ್ತಿರ ಇಲ್ಲಿ ನೋಡ್ಬೋದು, ಎಲೆ ಹತ್ರ ಮಾಡಿದ್ದೆ, ಏನಾದರೂ ತೆಕ್ಕೊಳ್ತಾನ ಅಂತೇಳಿ ಅವನೆಲ್ಲ ಹೋಗ್ತಾ ಇದ್ದಾನೆ. ಇಲ್ಲಿ ನೋಡ್ಬೋದು ಫ್ರೂಟ್ಸ್ ಎಲ್ಲ. ಹಾಗೆ ಮತ್ತು ಏನಂತ ಹೇಳಿದರೆ ಇಲ್ಲಿ ನೋಡಿ, ಇನ್ನು ನೆಕ್ಸ್ಟ್ ನಾನು ತೀರ್ಥ ತೆಕ್ಕೊಳ್ತಾ ಇದ್ದೇನೆ. ಅಂದರೆ ದೇವರಿಗೆ ಅಡ್ಡ ಬಿದ್ದೆಲ್ಲ ಆದ ನಂತರ ತೀರ್ಥ, ಅಂದರೆ ಮಗುವಿಗೆ ಆಲ್ರೆಡಿ ತೀರ್ಥ ಕೊಟ್ಟಿದ್ದರು. ಸೊ ಹಾಗಾಗಿ ನೆಕ್ಸ್ಟ್ ನಾನು ತಗೊಂಡೆ. ಹಾಗೆ ಸ್ವಲ್ಪ ಅವಲಕ್ಕಿ ಪ್ರಸಾದ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ.